ಮನುಷ್ಯನ ಜೀವನ ಎಷ್ಟು ಅನಿಶ್ಚಿತ ಅಂತ, ಮನುಷ್ಯನ ಜೀವನ ಎಷ್ಟು ಅನಿಶ್ಚಿತ ಅಂತ ನಮ್ಮ ಯಶವಂತನ ಸಾವು ನೋಡಿದ್ರೆ ಗೊತ್ತಾಗುತ್ತೆ. ನೋಡಿ, ನಿನ್ನೆ ಮನವಳ್ಳಿಗೆ ಹೋಗಿ ಮನವಳ್ಳಿ ನಾಟಕ ಮಾಡಿ ಅಲ್ಲಿಂದ ಹುಬ್ಬಳ್ಳಿಗೆ ಬಂದು, ಹುಬ್ಳಿಯಿಂದ ಬೆಂಗಳೂರಿಗೆ ರಾತ್ರಿ ಬಸ್ಸಲ್ಲಿ ಟ್ರಾವೆಲ್ ಮಾಡ್ಕೊಂಡು ಮನೆಗೆ ಬಂದು ಚೆನ್ನಾಗಿದ್ದವನು ಹಾಸ್ಪಿಟ್ಲಿಗೆ ಹೋಗಿ ಈಗ ಮಲಗಿದ್ದಾನೆ ಅಂದರೆ ಸೊ ಯಾವುದು ಶಾಶ್ವತ ಅಲ್ಲ ಅನ್ಸುತ್ತೆ. ನನ್ನ ಯಶವಂತನ ಗೆಳೆತನ ಸುಮಾರು 30 ವರ್ಷಗಳು. ಬಿಜಾಪುರದ ಮೂಲದವನಾಗಿದ್ದ. ಬಿಜಾಪುರದಲ್ಲಿ ರಂಗಭೂಮಿ ಕೆಲಸ ಮಾಡ್ತಿದ್ದ ಪರಿಚಯ. ಅಲ್ಲಿಂದ ಬೆಂಗಳೂರು ಬಂದ ಮೇಲೆ ಆತನ ಹಲವಾರು ನಾಟಕಗಳನ್ನ ನಾನು ನೋಡಿದ್ದೆ. ನಂತರ ಆತ ಸಿನಿಮಾ ನಿರ್ದೇಶನ ಮಾಡಿದಾಗ ನನ್ನ ಸ್ಟುಡಿಯೋನಲ್ಲಿ ಬಂದು ಪೋಸ್ಟ್ ಪ್ರೊಡಕ್ಷನ್ ಮಾಡ್ತಾ ಇದ್ದ. ಯಾವಾಗಲೂ ಹೆಂಗೋ ದೋಸ್ತ ಹೆಂಗಿದ್ದೀವಿ ಅಂತ ಮಾತಾಡೋನು. ಈಗ ಅವನು ಚಿರನಿದ್ದೆಗೆ ಜಾರಿದ್ದಾನೆ. ರಂಗಭೂಮಿಯ ಅದ್ಭುತ ನಟ, ನಿರ್ದೇಶಕ, ಬರಹಗಾರ. ಆತನ ಧರ್ಮಪತ್ನಿ ಮಾಲತಿ ಕೂಡ ಆತನ ಜೊತೆಯಲ್ಲೇ ರಂಗಭೂಮಿಯಲ್ಲಿ ಮತ್ತು ಚಿತ್ರರಂಗದಲ್ಲಿ ಸಾಗಿ ಬಂದಂಥ ಹೆಣ್ಣುಮಗಳು. ಇವತ್ತು ನಮ್ಮ ಆತ್ಮೀಯ ಗೆಳೆಯ ಯಶವಂತನ ಕಳ್ಕೊಂಡು ನಮ್ಮ ಮನಸ್ಸೆಲ್ಲ ತುಂಬಾ ನೋವಿನಿಂದ ಕೂಡಿದೆ. ಆ ಯಶವಂತನ ಆತ್ಮ ಆದಷ್ಟು ಬೇಗ ಶಾಂತಿ ದೊರಕಲಿ ಅಂತ ನಾನು ಕೇಳ್ಕೊಳ್ತೀನಿ ಆ ಭಗವಂತನಲ್ಲಿ. ನಾಳೆ ಯಶವಂತ ಸರಪಾಂಡೆಯವರ ದೇಹವನ್ನು ಮನೆಯಿಂದ 9 ಗಂಟೆಗೆ ರವೀಂದ್ರ ಕಲಾಕ್ಷೇತ್ರದ ಹಿಂಭಾಗದಲ್ಲಿರುವ ಸಂಸಾರ ರಂಗಮಂದಿರದಲ್ಲಿ 12 ಗಂಟೆವರೆಗೂ ಇಡಲಾಗುತ್ತೆ. ಅಲ್ಲಿಂದ ಮುಂದೆ ಸಂಸ್ಕಾರಗಳಿಗೆ ತೆಗೆದುಕೊಂಡು ಹೋಗುತ್ತೆ. ಸಾರ್ವಜನಿಕರು ಯಾರಾದರೂ ಬಂದು ನೋಡುವ ಹಾಗಿದ್ದರೆ ರವೀಂದ್ರ ಕಲಾಕ್ಷೇತ್ರದ ಹತ್ರ ಬೆಳಿಗ್ಗೆ 9 ಗಂಟೆಯಿಂದ 12 ಗಂಟೆವರೆಗೂ ಬರ್ಬೋದು.